ಮಹನೀಯರೇ, ಇವತ್ತು ನವೆಂಬರ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ನಾನು ಈ ಹೊತ್ತಿನಲ್ಲಿ ಸಾಧಾರಣವಾಗಿ ದಕ್ಷಿಣ ಭಾರತದಲ್ಲಿದ್ದೇನೆ. ಈಗ ಒಳ್ಳೆಯ ವಾತಾವರಣವಿರುತ್ತದೆ. ಆದರೆ ಹೆಚ್ಚಾಗಿ ಇಂದಿ ಇತ್ತೀಚಿನ ದಿನಗಳಲ್ಲಿ ಮಳೆಯು ಒಂದು ದಿನವೂ ಬಿಡದೆ ಬರ್ತಿದೆ. ಪ್ರಕೃತಿಯು ಹಚ್ಚ ಹಸುರಾಗಿದೆ, ಒಳ್ಳೆಯ ಶುದ್ಧವಾದ ನೀರು ಇದೆ. ನಾನು ತುಂಬಾ ರಿಮೋಟ್ ಒಳ್ಳೆಯ ಗ್ರಾಮದಲ್ಲಿ ಜೀವಿಸ್ತಾ ಇದ್ದೇನೆ. ಇಲ್ಲಿ ನಾನು ಧ್ಯಾನದಲ್ಲಿ ಇರುತ್ತೇನೆ. ಆದರೆ ಇವತ್ತು ತಮ್ಮೊಂದಿಗೆ ನನ್ನ ವಿಚಾರಗಳನ್ನು ತಿಳಿಸಲು ಇಷ್ಟಪಡ್ತೇನೆ. ಶುಭೋದಯ. ಮತ್ತು ನಾನು ಪ್ರಕೃತಿಯ ಬಗ್ಗೆ ಮತ್ತು ಸೃಷ್ಟಿಯ ಬಗ್ಗೆ ಈಗ ಮಾತನ್ನು ಮುಂದುವರಿಸಲು ಇಷ್ಟಪಡ್ತೇನೆ. ಹೌದು, ಪ್ರಕೃತಿಯು ನಮಗೆ ದ್ವೈತದಲ್ಲಿ ಕಾಣ್ತಾ ಇದೆ. ನಾನು ಮತ್ತು ಹೊರಗಿನ ಪ್ರಕೃತಿ ಎರಡು ಎಂಬುದಿದೆ. ಈ ಹೊತ್ತು ನಾವು ಪ್ರಕೃತಿಯನ್ನು ನಾವು ಕಾಣುವಾಗ in total it is nothing but energy ಅಥವಾ ಶಕ್ತಿ ಎಂದು ಕಾಣಬರ್ತದೆ. ಯಾಕಂದರೆ ಯಾವುದೇ ವಸ್ತುಗಳನ್ನು ನಾವು ತೆಗೆದುಕೊಂಡಾಗ ಅದು ಶಕ್ತಿಯಿಂದ ಉತ್ಪನ್ನವಾಗಿರುತ್ತದೆ. ಮೂಲತಃವಾಗಿ ಇವು ಸಜೀವ ಮತ್ತು ನಿರ್ಜೀವಗಳಾಗಿ ನಾವು ವಿಂಗಡಿಸುತ್ತೇವೆ. ಮೂಲತಃ ನಾವು ಕಂಡು ಬರುವಂತೆ ಉದಾಹರಣೆ ಶಕ್ತಿಯ ಮೂಲ ಶಕ್ತಿಯ ಬಗ್ಗೆ ಅಥವಾ ಪ್ರಕೃತಿಯ ಬಗ್ಗೆ, ಸೃಷ್ಟಿಯ ಬಗ್ಗೆ ಲಾರ್ಡ್ ಕೃಷ್ಣನಿಗಿಂತಲೂ ಮೊದಲು ಬಂದ ವಿಷ್ಣುವಿನ ಅವತಾರವಾದ ಮಹರ್ಷಿ ಕಪಿಲ ಮುನಿಯವರು ತಮ್ಮ ತಾಯಿ ದೇವಹೂತಿಗೆ ಈ ವಿಚಾರಗಳನ್ನು Samkhya ದರ್ಶನದಲ್ಲಿ ತಿಳಿಸ್ತಾರೆ. ದರ್ಶನ ಎಂದರೆ ಏನು ಅಂದರೆ ಆತ ಕಂಡುಕೊಂಡದ್ದನ್ನು ತಮ್ಮ ತಾಯಿಗೆ ತಿಳಿಸ್ತಾನೆ. ಅಂತವರನ್ನು ನಾವು ದಾರ್ಶನಿಕರು ಅಂತ ಕಾಣ್ ಹೇಳ್ತೇವೆ. ಯಾರಿಗೆ ತಮ್ಮ ತಮ್ಮತನದ ಬಗ್ಗೆ ಅಥವಾ ತಾನು ಏನೇ ಎಂಬುದು ತಿಳಿದಿದೆಯೋ ಅವರನ್ನು ನಾವು ದಾರ್ಶನಿಕರು ಎಂದು ಕರಿತೇವೆ ಅಥವಾ ಜ್ಞಾನಿಗಳು ಎಂದು ಕರೆಯುತ್ತೇವೆ. ಇದು ಸಾಧಾರಣವಾಗಿ ವಿಸ್ಡಮ್ ಅಥವಾ ತಿಳುವಳಿಕೆಯಿಂದ ಬಂದದ್ದಾಗಿರುವುದಿಲ್ಲ, ಅಥವಾ ಪ್ರಯೋಗಗಳಿಂದ ಅಥವಾ ಇನ್ನಿತರು ಹೇಳಿರುವ ವಿಷಯಗಳಿಂದ ತಿಳಿದುಕೊಂಡದ್ದಲ್ಲ. ಅದು ನಮ್ಮ ಸ್ವರೂಪದಲ್ಲಿ ಇರುವಂಥದ್ದು ಮತ್ತು ನಮಗೆ ತಿಳಿದುಕೊಂಡು ಬರುವಂಥದ್ದನ್ನು ಕಪಿಲ ಮುನಿಗಳು ಸಾಧಾರಣವಾಗಿ ಲಾರ್ಡ್ ಕೃಷ್ಣನಿಗಿಂತಲೂ ಐದು ಸಾವಿರ ಮೊದಲು, ಅಂದರೆ ಸಾಧಾರಣವಾಗಿ ಏಳು ಸಾವಿರದ ಮೊದಲು ಅಂತ ಹೇಳ್ತಾರೆ. ಆವಾಗ ಆ ಸಮಯದಲ್ಲಿ ಈ ವಿಷಯಗಳನ್ನು ಕಂಡುಕೊಂಡಿದ್ದರು.
ಅದಕ್ಕೆ ಅವರು ಆ ದರ್ಶನದಲ್ಲಿ ಕನಿಷ್ಠ ಇಪ್ಪತ್ನಾಲ್ಕು ಅಂಶಗಳು ಸೃಷ್ಟಿಗೆ ಬೇಕಾಗ್ತವೆ ಎಂದು ತಿಳಿಸುತ್ತಾರೆ. ಆದರೆ ಮಾತ್ರ ನಾವು ಇದನ್ನು ತಿಳಿದುಕೊಳ್ಳಬೇಕಾದ್ರೆ ಇದು ಏಕದಲ್ಲಿ ಸಂಭವಿಸುವುದಲ್ಲ. ಗುರು ಮತ್ತು ಶಿಷ್ಯ ಅಥವಾ ದೇವರು ಮತ್ತು ಭಕ್ತರಲ್ಲಿ, ಹೀಗೆ ದ್ವೈತದಲ್ಲಿ ಪ್ರಕೃತಿ ಹೊರರೂಪದಲ್ಲಿ ಬರುತ್ತಾ ಇರುತ್ತದೆ. ಉದಾಹರಣವಾಗಿ ನಾವು ಲಾರ್ಡ್ ವಿಷ್ಣುವನ್ನು ಕಳೆದುಕೊಂಡರೆ ಅನಂತ ಪದ್ಮನಾಭ ಸ್ಥಿತಿಯಲ್ಲಿ ಆತ ನಾಭಿಯಿಂದ ಆಕಾಶವನ್ನು ಸೃಷ್ಟಿಸುವಾಗ ಅಲ್ಲಿ ಆತನ ಒಂದು ಅಲ್ಲಿ ಏನೋ ಒಂದು ಹೊಸ ತತ್ವ ಇರುತ್ತದೆ. ಈ ಅನಂತ ಪದ್ಮನಾಭದ ಸೃಷ್ಟಿಯನ್ನು ಅದನ್ನು ನಾವು ಇನ್ನೊಮ್ಮೆ ನೋಡೋಣ. ಆದರೆ ಮೂಲತವಾಗಿ ಸೃಷ್ಟಿಯು ಸೃಷ್ಟಿಗೆ ಯಾವ ಅಂಶಗಳು ಅಗತ್ಯವೆಂದು ತಿಳಿದುಕೊಳ್ಳಬೇಕು. ಮೂಲತಃ ಪರಮೇಶ್ವರನ ತ್ರಿಗುಣಾತೀತ ಎಂದು ನಾವು ಕರೆಯುತ್ತೇವೆ. ಅಂದ್ರೆ ಆತೀತ ಅಂದ್ರೆ ಇಲ್ಲವಾಗಿರುವುದು, ತ್ರಿಗುಣ ಆತೀತ ಅಂದ್ರೆ ಆ ತ್ರಿಗುಣಗಳು ಯಾವುದು? ತಾಮಸ, ರಾಜಸಿಕ ಮತ್ತು ಸಾತ್ವಿಕ, ಇವುಗಳು ತ್ರಿಗುಣ ಎಂದು ಕರೆಯುತ್ತೇವೆ. ಆಕ್ಚುಲಿ ನಾವು ಪ್ರಕೃತಿಯಲ್ಲಿ ಕಂಡು ಬರುವುದು ರಾಜಸಿಕ ಗುಣಗಳಷ್ಟೇ. ಇದನ್ನು ನಾವು ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ನೋಡುವುದಾದ್ರೆ ಝೀರೋವನ್ನು ತಾಮಸಿಕ ಎಂದು ಅಥವಾ ಅನಂತವಾದುದನ್ನು ಸಾತ್ವಿಕ ಎಂದು ಕಂಡುಕೊಂಡರೆ, ತಾಮಸಿಕ ಮತ್ತು ಸಾತ್ವಿಕಗಳ ನಡ್ಡೆ ನಡುವೆ ಮಧ್ಯೆ ಬರುವ ಒಂದು ಗೆರೆಯು ಏನಿದೆ, ಆ ಡಿಸ್ಟೆನ್ಸ್ ಏನಿದೆ ಅದು ರಾಜಸವಾಗಿರುತ್ತದೆ. ಝೀರೋದಿಂದ ಒಂದಕ್ಕೆ ಹೋದಾಗ ಆ ನಾವು ರಾಜಸಿಕಕ್ಕೆ ಅಥವಾ ರಾಜಸ ಗುಣಕ್ಕೆ ನಾವು ಕಾಲಿಟ್ಟಂತಾಗ್ತದೆ. ಅದು ಮುಂದುವರಿತಾನೆ ಹೋಗ್ತದೆ. ಯಾವಾಗ ರಾಜಸ ಗುಣವು ಸಾತ್ವಿಕದಲ್ಲಿ ಬದಲಾಗ್ತಾ ಬದಲಾಗ್ತಾ ಕೊನೆಗೆ ಆ ಗುಣವನ್ನು ನಾವು ಕಳೆದುಕೊಂಡಾಗ ನಮ್ಮ ಧನವನ್ನು ನಾವು ಕಂಡುಕೊಳ್ಳುತ್ತೇವೆ. ಅದನ್ನೇ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಈ ಮೂರು ಗುಣಗಳು ಮೂರು ಕಳ್ಳರು ಅಂತ ಹೇಳಿ. ತಾಮಸವು, ರಾಜಸವು ಅಥವಾ ಸಾತ್ವಿಕ ಸಾತ್ವಿಕವು ಈ ಮೂರು ಗುಣಗಳು ದೊಡ್ಡ ಕಳ್ಳರು. ಆ ಮೂರು ಕಳ್ಳರು ಹೊರಟ ನಂತರ ಶುದ್ಧತನ ಏನು ಉಳಿತದೆ, ಅದೇ ಒಂದು ತ್ರಿಗುಣಾತೀತ ಸ್ಥಿತಿ. ಆದರೆ ಈ ತ್ರಿಗುಣ ಸ್ಥಿತಿ ಅವಶ್ಯಕವೋ ಅವಲ್ಲವೋ ಎಂಬುದು ಮುಖ್ಯವಲ್ಲ, ಸೃಷ್ಟಿಗೆ ಇದು ಖಂಡಿತವಾಗಿಯೂ ಅಗತ್ಯ. ಇವುಗಳಿಂದ ಪಂಚಭೂತಗಳು ಹುಟ್ಟುಕೊಳ್ಳುತ್ತವೆ. ಈ ತ್ರಿಗುಣದಿಂದ ಏನಿದೆ ಆ ರಾಜಸಿಕ ಒಂದು ಪ್ರಬಲವಾಗಾದಾಗ ಅಥವಾ ಸಮತೋಲನ ಸ್ಥಿತಿಯಲ್ಲಿರುವಾಗ ಇವುಗಳಿಂದ ಮೂರು ಐದು ಅಂಶಗಳು ಹುಟ್ಟುತ್ತವೆ. ಅದನ್ನು ಆಕಾಶ. ಆಕಾಶ ಸೃಷ್ಟಿಯಾದ ನಂತರ ಮತ್ತೇನು ತೊಂದರೆ ಇಲ್ಲ, ವಾಯು ಅದರಿಂದ ಹುಟ್ಟುಕೊಳ್ತದೆ. ವಾಯುವಿಂದ ಅಗ್ನಿ, ಅಗ್ನಿಯಿಂದ ನೀರು, ಅಥವಾ ನೀರಿನಿಂದ ಪೃಥ್ವಿ ಅಥವಾ ಘನರೂಪವಾದ ಸೃಷ್ಟಿಯು ನಮಗೆ ದೊರೆಯಲ್ಪಡುತ್ತದೆ. ಇದನ್ನು ನಾವು ಮುಂದಿನ ಪ್ರಮಾಣದಲ್ಲಿ ನಾವು ಹಿಮಾಲಯ ಇನ್ನೂ ಚಿಕ್ಕದು, ವಿಂಧ್ಯ ತುಂಡ ತುಂಬಾ ದೊಡ್ಡದು, ಮೇರು ಪರ್ವತ ಎಲ್ಲಿದೆ ಮುಂತಾದವುಗಳ ಘಟನೆಗಳನ್ನು ನಾನು ಪುನಃ ವಿಮರ್ಶಿಸುತ್ತೇನೆ ಮತ್ತು ಮುಂದಕ್ಕೆ ಹೇಳುತ್ತೇನೆ. ಯಾವ ಪೃಥ್ವಿಯಲ್ಲಿ ಅಥವಾ ಘನಸ್ಥಿತಿಯಲ್ಲಿ ಬದಲಾವಣೆಗಳು ಹುಟ್ಟುತ್ತವೆ, ಅದು ಮೇಲೆ ಕೆಳಗೆ ಹೋಗ್ತದೆ ಎಂಬುದನ್ನು ಮತ್ತೆ ನಾವು ಸೂರ್ಯ ವಿಜ್ಞಾನವನ್ನು ವಿವರಿಸುವಾಗ ನಾನು ತಿಳಿಸ್ತೇನೆ. ಆದರೆ ಈ ಪಂಚಭೂತಗಳಿಂದ ನಮ್ ಈ ವಿಷಯ ಭಾರತೀಯರಿಗೆ ಬಿಟ್ಟು ಬೇರೆ ಅಥವಾ ಸನಾತನಿಗಳಿಗೆ ಬಿಟ್ಟು ಬೇರೆ ಯಾರಿಗೂ ತಿಳಿದಿರಲಿಲ್ಲ.
ಸಾ ಜೀಸಸ್ ಹುಟ್ಟುವ ಮೊದಲು ಒಂದು ಸಾಮಾನ್ಯ ಸಾಧಾರಣವಾಗಿ ನಾಲ್ನೂರು ವರ್ಷಗಳ ಮೊದಲು ಪ್ಲೇಟೋ ಅಥವಾ ಸಾಕ್ರೆಟಿಸ್ ಶಿಷ್ಯನಾದ ಪ್ಲೇಟೋ, ಅವನಿಗೆ ನಾಲ್ಕು ಅಂಶಗಳು ತಿಳಿದಿರುತ್ತದೆ. ಆತನಿಗೆ ಆಕಾಶ ತಿಳಿದಿರುವುದಿಲ್ಲ. ಆತನಿಗೆ ಆತ ಏನ್ ಹೇಳ್ತಾನೆ, ಇರುವುದು ನಾಲ್ಕು ಅಂಶಗಳು: ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ. ಉದಾಹರಣೆಗೆ ನಾನು ಇದನ್ನು ಹೇಳ್ಬೇಕಾದ್ರೆ, ನಮ್ಮಲ್ಲಿ ತುಂಬಾ ವಸ್ತುಗಳಿವೆ, ಆದರೆ ಅದನ್ನು ಇಡಲಿಕ್ಕೆ ಅವಕಾಶ ಅಥವಾ ಸ್ಪೇಸ್ ಅಥವಾ ಅವಕಾಶ ಮೊದಲು ಇರ್ಬೇಕಾಗ್ತದೆ. ಸೊ ಮೊದಲ ಸೃಷ್ಟಿ ಏನಾದ್ರೂ ಮಾಡಬೇಕಾದ್ರೆ ನಾವು ಸೃಷ್ಟಿಯ ಆರಂಭದಲ್ಲಿ ಆಕಾಶ ಅಥವಾ ಅವಕಾಶ ಅಥವಾ ಸ್ಪೇಸ್ ಅನ್ನು ಕ್ರಿಯೇಟ್ ಮಾಡೋದನ್ನು ಕಲಿತುಕೊಳ್ಳಬೇಕು. ಇದು ತುಂಬಾ ಅಗತ್ಯವಾಗಿರುತ್ತದೆ. ಆದ್ದರಿಂದ ಘನರೂಪಕ್ಕೆ ನೇರವಾಗಿ ಹೋಗ್ಬೇಕಾ, ನೇರವಾಗಿ ಹೋಗಲು ಸಾಧ್ಯವಿರುತ್ತದೆ. ಅಥವಾ ಅದರಿಂದ ಬೇರೆ ಇನ್ನಿತರ ನಾವು ಸೃಷ್ಟಿ ಅಥವಾ ವಿಭಿನ್ನ ಸ್ಥಿತಿಗಳನ್ನು ಕಲಿತುಕೊಳ್ಬಹುದು. ಈಗ ನಾನು ಹೇಳ್ತೇನೆ, ಇಲ್ಲಿ ನಾಲ್ಕು ಐದು ಅಂಶಗಳು ತಿಳಿದಿದ್ದೆವು, ಅದು ಭಾರತೀಯ ಸನಾತನಿಗಳಿಗೆ ತಿಳಿದಿತ್ತು. ಗ್ರೀಕರು ಒಂದು ಸನಾತನಿಗಳ ಅಂಶವೇ, ಅದೇನು ದೊಡ್ಡ ವಿಷಯ ಅಲ್ಲ. ಆದ್ರೆ ನಾನು ಇನ್ನು ಮುಂದುವರಿಸುವಾಗ ಐದು ಅಂಶಗಳು ಸಾಕಲ್ಲ, ಹಾಗಾದ್ರೆ ಇಪ್ಪತ್ನಾಲ್ಕು ಅಂಶಗಳ ಮೆನ್ಷನ್ ನಮ್ಮ ಕಪಿಲ ಮುನಿ ಮುನಿಗಳು ಹಾಕಲು ಕಾರಣವೇ? ಆಕ್ಚುಲಿ ಇಲ್ಲಿ ನಾವು ಬರ್ಬೇಕಾದಾಗ ಸೃಷ್ಟಿಯಲ್ಲಿ ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರಗಳನ್ನು ತೆಗೆದುಕೊಳ್ಳಬೇಕಾಗ್ತದೆ. ಶರೀರ ಎಂಬುದು ಒಂದು ವಸ್ತು ಅಥವಾ ದ್ರವ್ಯ ಉಳ್ಳವಂತದ್ದನ್ನು ತಿಳಿದುಕೊಳ್ಳಬೇಕಾಗ್ತದೆ. ಈಗ ಈ ದ್ರವ್ಯ ಬಂದದ್ದು ಎಲ್ಲಿ? ಶಕ್ತಿಯನ್ನು ನಾವು ತೆಗೆದುಕೊಳ್ಳಬೇಕಾದ್ರೆ ಶಕ್ತಿಯಲ್ಲಿ ದ್ರವ್ಯದ ಅಂಶವಿರ್ತದೆ. ಉದಾಹರಣೆಗೆ ನಾವು ತೆಗೆದುಕೊಳ್ಳುವಾಗ ಕೈನೆಟಿಕ್ ಎನರ್ಜಿ ಅಥವಾ ಪೊಟೆನ್ಷಿಯಲ್ ಎನರ್ಜಿ ಅಥವಾ ಇನ್ನಿತರ ಎನರ್ಜಿಗಳನ್ನು ತೆಗೆದುಕೊಳ್ಳುವಾಗ ಅಲ್ಲಿ ಮಾಸ್, ಈಗ ನಾವು ಕೈನೆಟಿಕ್ ಎನರ್ಜಿ ಕೊಳ್ಳುವಾಗ ಎಂ ವಿ ಸ್ಕ್ವೇರ್ ಅಥವಾ E square M C square ಅಥವಾ ಎಂ ಎಂಬುದು ಅಲ್ಲಿ ದ್ರವ್ಯ ಕಂಡು ಬರ್ತದೆ. ಅಥವಾ ಪೊಟೆನ್ಷಿಯಲ್ ಎನರ್ಜಿಯಲ್ಲಿ ಕೂಡ ಎಂ ಎಂಬುದು, ಇಲ್ಲಿ ದ್ರವ್ಯವಿಲ್ಲದೆ ನಮಗೆ ಶಕ್ತಿ ಇರುವುದಿಲ್ಲ. ಅಥವಾ ಇಲ್ಲಿ ಒಂದು ವಿಷಯವಾಗ್ತದೆ, ದ್ರವ್ಯದಿಂದ ನಾವು ಶಕ್ತಿಯನ್ನು ಪಡೆದುಕೊಳ್ಳಬಹುದು ಅಲ್ವೇ? ಇಲ್ಲಿ ನಾವು if you have energy, if you have mass, we can convert it energy. ಅಥವಾ ಯುರೇನಿಯಂ ಇದೆ, ಆ ದ್ರವ್ಯದಿಂದ ನಾವು ಶಕ್ತಿಯನ್ನು ಪಡೆದುಕೊಳ್ಳಬಹುದು. ಉರುವಲು ಇದೆ, ಸೌದೆ ಇದೆ, ಆ ಮಾಸ್ ಇದೆ, ಅದರಿಂದ ನಾವು ಶಕ್ತಿಯನ್ನು ಪಡೆದುಕೊಳ್ಳಬಹುದು. ಜಲ ಇದೆ ಅಥವಾ ಇನ್ನಿತರ ವಾಯು ಇದೆ, ಇದರಿಂದ ನಾವು ಏನ್ ಮಾಡ್ಬೋದು, ನಾವು ಶಕ್ತಿಯನ್ನು ಪಡೆದುಕೊಳ್ಳಬಹುದು. ಆದರೆ ನಮ್ಮ ಸನಾತನ ಒಂದು ವಿದ್ಯೆ ಒಂದಿತ್ತು, ಅದು ಏನೆಂದರೆ ನಾವು ಶಕ್ತಿಯಿಂದ ಮ್ಯಾಟರ್ ಅನ್ನು ಮಾಡಬಹುದೇ? ನಾವು ಶಕ್ತಿ ಅಥವಾ ಎನರ್ಜಿಯಿಂದ can we create a solid form or outside mass?
ಆ ಆ ಆ ವಿಭಿನ್ನ ವಿದ್ಯೆಯನ್ನೇ ನಾವು ಮಾಡಬಹುದು. ಇದಕ್ಕೆ ನಾವೇನ್ ಹೇಳ್ತೇವೆ? ಕುಂಡಲಿನಿ ಶಕ್ತಿ. ಇದು ನಮ್ಮಲ್ಲಿ ಅಂತರ್ಗತವಾಗಿ ಎಲ್ಲ ಜೀವಿಗಳಲ್ಲಿ ಇದೆ. ಎಲ್ಲ ಒಂದು ವೇಳೆ ಒಂದು ಕುದುರೆಯು ತನ್ನ ಕುಂಡಲಿನಿ ಶಕ್ತಿಯನ್ನು ಜಾಗೃತಿಗೊಳಿಸಿದರೆ ಉಚ್ಚೈಶ್ರವ, ಆನೆ ಐರಾವತ, ದನ ಕಾಮಧೇನು, ಹೀಗೆ ಬದಲಾಗ್ತಾನೆ ಬರ್ತಾ ಇರುತ್ತದೆ. ಪ್ರಕೃತಿಯಲ್ಲಿ ನಾವು ಕಾಣ್ತಾನೆ ಇರ್ತೇವೆ, ಆದರೆ ನಾವು ಅದನ್ನು ಗಮನಿಸುವ ಶಕ್ತಿ ನಮ್ಮಲ್ಲಿ ಇರುವುದಿಲ್ಲ. ನಾವು ಬಹುದೇವತ ಉಪಾಸನೆಯನ್ನು ಮಾಡುವಾಗ ಇಲ್ಲಿರುವ ದನವೂ ಕೂಡ ಒಂದು ದೇವತೆಯಾಗಿ ಕರಣಿ ದೇವತೆಯಾಗಿ ಪರಿಣಮಿಸ್ತದೆ. ಹೇಗೆ ಯೋಗಿಗಳು ಪ್ರಳಯ ಕಾಲದಲ್ಲಿ ಇಡೀ ಸಮಸ್ತ ಸೃಷ್ಟಿಯನ್ನು ತಮ್ಮೊಳಗಿಟ್ಟು ಪಾಲಿಸುತ್ತಾರೋ, ಅದೇ ರೀತಿ ಈ ಮುಕ್ಕೋಟಿ ದೇವತೆಗಳು ಕಷ್ಟದಲ್ಲಿ ಸಿಲುಕುವಾಗ ಅವುಗಳು ಕಾಮಧೇನುವಿನಲ್ಲಿ ಕಮ್ಮಡಲಿನಿ ಶಕ್ತಿಯನ್ನು ಜಾಗೃತಿಗೊಳಿಸಿ ಅವುಗಳಲ್ಲಿ ತಮ್ಮ ವಾಸವನ್ನು ಮಾಡ್ತಾ ಎಂದು ತಮ್ಮನ್ನು ಬದುಕಿಸಿಕೊಳ್ಳುತ್ತಾರೆ. ಆದ್ದರಿಂದ ನಾವು ಕಾಣುವ ನಂದಿ ಅಥವಾ ಕಾಮಧೇನುಗಳು ಪವಿತ್ರವಾದುದು. ಅಥವಾ ಸಂಕಷ್ಟದ ಸಮಯದಲ್ಲಿ ನಾವು ನಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಳ್ಳಬೇಕಾದರೆ ಇಂಥವು ಇಂಥ ಪ್ರಾಣಿಗಳಲ್ಲಿ ನಾವು ಕಂಡುಕೊಳ್ಳಬೇಕಾಗ್ತದೆ. ಸೂರ್ಯ ವಿಜ್ಞಾನದ ಬಗ್ಗೆ ಮಾತನಾಡುವಾಗ ಅಗಸ್ತ್ಯ ಮುನಿಯು ಲೋಪ ಮುದ್ರೆಯನ್ನು ಕ್ರಿಯೇಟ್ ಮಾಡುವಾಗ ಆತ ವಿವಿಧ ಪ್ರಾಣಿಗಳ ಅಂಶಗಳನ್ನು ತೆಗೆದುಕೊಂಡು ಸುಂದರವಾದ ಲೋಪಾಮುದ್ರೆಯನ್ನು ಸೃಷ್ಟಿಸ್ತಾರೆ. ಅವಳ ಮಗಳಾದರೂ ನಾವು ಅವನು ಅವರನ್ನೇ ಮದುವೆ ಆಗ್ತಾರೆ. ಈ ಕಾರಣ ಅಗಸ್ತ್ಯ ತನ್ನ ಮಗಳನ್ನು ಮದುವೆ ಆದನೆ. ಹೀಗೆಲ್ಲ ಕಾರಣ ಬರುವಾಗ ಖಂಡಿತವಾಗಿ we we can cons we have to consider emotional and logical values. ಅಂದರೆ ದ್ವೈತದಲ್ಲಿ ನಾವು ಸಂಗತಿಯನ್ನು ಕಂಡುಕೊಳ್ಳುವಾಗ ನಮ್ಮಲ್ಲಿ ಬರುವ ಸಾಮಾನ್ಯ ದೋಷಗಳನ್ನು ಪರಿಹರಿಸಲು ಸಾಧ್ಯವಾಗಿರುತ್ತದೆ. ಆದ್ದರಿಂದ ಅದ್ವೈತಕ್ಕೆ ಹೋಗು ಅದ್ವೈತಕ್ಕೆ ಹೋಗಿ ಅದ್ವೈತದಿಂದ ದ್ವೈತಕ್ಕೆ ಬರುವ ಒಂದು ಸಂಗತಿ ಇದೆ ಅಲ್ಲ, ಅದು ತುಂಬಾ ಸೂಕ್ಷ್ಮವಾಗುದು ಮತ್ತು ನೈತ ದ್ವೈತವನ್ನು ನಾವು ಕಡೆಗಣಿಸಲಾಗಲಾರದು. ಅಥವಾ ದ್ವೈತ ಇಲ್ಲದೆ ಸೃಷ್ಟಿ ಇರುವುದಿಲ್ಲ, ಸೃಷ್ಟಿ ಇಲ್ಲದೆ ಸೌಂದರ್ಯ ಇರುವುದಿಲ್ಲ. ಸೌಂದರ್ಯವಿದ್ದಲ್ಲಿ ಶಿವನಿರ್ತಾನೆ. ಸತ್ಯಂ ಶಿವಂ ಸುಂದರಂ. ಓಂ ನಮಃ ಶಿವಾಯ. ನಾಳೆ ಇನ್ನೊಂದು ವಿಷಯದ ಕಡೆಗೆ ಗಮನ ಕೊಡೋಣ. ನಿಮ್ಮ ಮನೆ ಯೋಗಿ ನಿಶಿಂಜಿ.